Hi ಪಾಪ, ಏನ್ ಮಾಡ್ತಾ ಇದೀಯ ನೀನು? Good evening, good evening, good evening. ಏನ್ ಮಾಡ್ತಾ ಇರೋದು ನೀನು ಬಂಗಾರಿ? ಏನ್ ಮಾಡ್ತಾ ಇರೋದು ನೀನು? ಏಯ್ ಏಯ್, A B C D ಹೇಳ, ಹೇಳ್ಕೊಡ್ಲಾ? A B C D ಹೇಳ್ಕೊಡ್ಲಾ? ಸರಿ ಬಾ, ಹೇಳ್ಕೊಡ್ತೀನಿ ಬಾ. A B C D time ಇದು. A B C D E F G H I J K L M N O P Q R S T U V W X Y Z. ಹೇಳು ಹೇಳು ಬಂಗಾರಿ, ಹೇಳು ಬಂಗಾರಿ. A B C D E F G H I J K L M N O P Q R S T U V W X Y Z. ಹೋಗು ನೀನು, ಹೇಳಲ್ಲ, ಮಾತಾಡಲ್ಲ, ಹೋಗು, ಮಾತಾಡಬೇಡ, ಹೋಗು ನೀನು, ಮಾತಾಡಬೇಡ, ಹೋಗು ಹೋಗು ನೀನು, ಮಾತಾಡಬೇಡ. ಬಂಗಾರಿ, ಸೆಕೆ ಆಗ್ತಿದ್ಯಾ ನಿಂಗೆ? ಸೆಕೆ ಆಗ್ತಾ ಇದೆಯಾ ನಿಂಗೆ? ಹಂಗೆ ಇಟ್ಕೊಂಬಾರ್ದು. ಬಾ ಬಾ. ಚಿ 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 ಚಿ.
ಏಯ್ ಏಯ್, ಏನಿದೆ? ಕಳ್ಳಿ, ಏನದು? ಏನ್ ಬಂಗಾರಿ ಅದು? ಏನ್ ಕಿರಿಸ್ತಾ ಇರೋದು ನೀನು? ಬಾ ಬಾ, ಆಯ್ತು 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 ಆಯ್ತು, ಆಗೋಯ್ತು ಆಗೋಯ್ತು. ಬಾ ಬಾ, ನೀನೇ ಬಾ. ಕಮಾನ್. ಏ ಹಾಯ್, ಬಾ, ಆಯ್ತು ಬಾ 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 ಬಾ. ಬಂಗಾರಿ, ನಿನ್ ಕರ್ಚಿಪ್ ಎಲ್ಲಾಕ್ತೆ ಬಂಗಾರಿ? ಎಲ್ಲಿ ನಿನ್ ಕರ್ಚಿಪ್ಪು? ಎಲ್ಲಿ? ಬಾ. ಆವ್ ಆವ್. ಹ್ಮ್ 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 ಆಗಲ್ಲ ನಿನ್.